ಅವ ಚಂದ ಪೂಜಾ ಮಾಡಿ ಹೂವದ ಅಲಂಕಾರ ಮಾಡಿ ಹಾಲು ಹಾಕಿ ಅವ ಬ್ರಾಹ್ಮಣ ಹೋಗವ. ಇವ ಬಂದು ಹಂಗ ಕಾಲಿನಿಂದ ಸರಸಿ ಬಾಯಿಗೆ ನೀರು ಹಾಕಿ ಲಿಂಗಕ್ಕೆ ತೊಳೆದು ಅವ ಏನು ಊಟ ಮಾಡಿ ತಿಂತಿದ್ದಲ್ಲ ಅದು ಪ್ರಾಣಿಗಳದೆಲ್ಲ ಅದು ತಂದು ಲಿಂಗದ ಮೊದಲು ನೈವೇದ್ಯ ಇಡ್ತಿದ್ದ. ಯಾವಾಗ ಬೇಡರ ಕಣ್ಣಪ್ಪ ಗುಡಿ ಒಳಗೆ ಬರ್ತಿದ್ದ ಅವಾಗ ಕೈಲಾಸದಾಗ ಪಾರ್ವತಿ ಪರಮಾತ್ಮನನ್ನ ಬಿಟ್ಟು ದೂರ ಹೋಗ್ತಿದ್ದಳಕಿ. ಪರಮಾತ್ಮನಿಗೆ ಬೈತಿದಳು ಪಾರ್ವತಿ, ನಿಮಗ್ ಬುದ್ಧಿ ಅದೇ? ಅವ ಎಷ್ಟು ಚಂದ ಹಾಲ ಪಂಚಾಮೃತ ಹಾಕಿ ಅಭಿಷೇಕ ಮಾಡ್ತಾ ಇದ್ದಾನೆ, ಹೂವಗಳನ್ನ ಏರಿಸ್ತಾ ಇದ್ದಾನೆ, ಪತ್ರಿಯನ್ನ ಏರಿಸ್ತಾ ಇದ್ದಾನೆ. ಅವ ಮಾಡಿರ್ತಕ್ಕಂಥ ಬಿಲ್ವ ಹೂವಗಳೆಲ್ಲ ಸರಸಿ ಎಂಜಲ ನೀರನ್ನ ಹಾಕಿ ಕೈ ಒಳಗಿರ್ತಕ್ಕಂಥ ಪ್ರಾಣಿಯ ಹಿಂಸೆ ಮಾಡಿದ್ದನ್ನ ತಂದು ಲಿಂಗದ ಮುಂದೆ ಇಡ್ತಾನಲ್ಲ, ಅವನಿಗೆ ಏನಾರ ಶಿಕ್ಷೆ ಕೊಡ್ಲಾಕ ಬರೋದಿಲ್ಲ ಏನಂತ ಕೇಳಿದ್ರಂತ ಪಾರ್ವತಿ. ಯಾರಿಗೆ? ಅದು ನಿನಗೆ ತಾಳ್ತದ, ನನಗೆ ತಾಳಂಗಿಲ್ಲ ಅಂದಳಂತಕಿ. ನೀ ಮೊದಲೇ ಬೋಳ ಬೂದಿ ಬಡಕ, ನಿನಗೇನು ಸಂಬಂಧ ಇದ್ದಂಗಿಲ್ಲ, ಯಾರು ಏನ್ ಮಾಡಿದ್ರು ಮಾಡಿಸ್ಕೊಳಂತಕಿ. ಇಬ್ಬರು ಒಂದು ದಿವಸ ಕುತ್ಕೊಂಡಿದ್ರು. ಗುಡಿ ಒಳಗ ಪೂಜಾರಿ ಬಂದು ಅಭಿಷೇಕ ಮಾಡಕತ್ತ. ಹಾಲಿನ ಅಭಿಷೇಕ ಶುರು ಆಯಿತು. ಅರ್ಧ ಮಂತ್ರ ಬಂದಿತ್ತು. ಮಳಿ ಗುಡುಗು ಮಿಂಚು ಗಾಳಿ ಶುರು ಆಗಿಬಿಡುತ್ತು. ಯಾವಾಗ ಗುಡಿ ಗುಡಿನೇ ಅಳ್ಳಾಡ್ತಿತ್ತು. ಇವ ಅರ್ಧಕ್ಕೇನ ಮಂತ್ರ ಓದ್ತಿದ್ದಲ್ಲ ಶಾಸ್ತ್ರಿ, ಇವ ಅಂದ ಗುಡಿ ನನ್ನ ಮೇಲೆ ಬಿದ್ರೆ ಹೆಂಗ್ ಮಾಡ್ಲಿ ಅಂದಿವ. ನಾ ಜೀವಂತಿದ್ರೆ ಇಂಥ ದೇವ್ರು ಎಷ್ಟು ಗುಡಿ ಪೂಜೆ ಮಾಡ್ಬೋದು, ನಾ ಒಂದೇ ಒಂದು ಕಲ್ಲು ನನ್ನ ಮೇಲೆ ಬಿತ್ತು ಅಂದ್ರೆ ನಾ ಸಾಯ್ತೀನಿ ಅಂತ ತಿಳ್ಕೊಂಡು ಅರ್ಧಕ್ಕ ಪೂಜೆಯನ್ನ ಬಿಟ್ಟು ತನ್ನ ಮನೆಗೆ ಓಡ್ ಹೋಗ್ತಾ. ಪಾರ್ವತಿಗೆ ಪರಮಾತ್ಮ ಹೇಳ್ತಾನ, ನೋಡು ಡಾಂಬಿಕದ ಪೂಜಾ, ನನ್ನ ಮೇಲೆ ಭಕ್ತಿ ಇಲ್ಲ ಒಂದು, ಸುಮ್ಮ ಜನರ ನೋಡ್ಲಿ ಅಂತ ಮಾಡಕತ್ತಾನಟ್ಟೆ. ಯಾವಾಗ ಪೂಜಾರಿ ಹೊರಗೆ ಹೋಗ್ತಾನ, ಬೇಡರ ಕಣ್ಣಪ್ಪ ಒಳಗ ಬಂದ ಗುಡಿ ಒಳಗ ಬಾಯಿ ಒಳಗಿರ್ತಕ್ಕಂಥ ನೀರು ಲಿಂಗದ ಮೇಲೆ ಹಾಕಿ ತನ್ನ ಕೈ ಒಳಗಿರ್ತಕ್ಕಂಥದ್ದು ತಂದಿದ್ದು ಮುಂದಿಟ್ಟು ಗುಡಿ ಅಳ್ಳಾಡದನ್ನ ನೋಡ್ತಾನೆ. ಬೇಡರ ಕಣ್ಣಪ್ಪ ಅಂತಾನೆ, ನನ್ನ ದೇವರ ಮೇಲೆ, ನನ್ನ ಶಿವನ ಮೇಲೆ, ನನ್ನ ಪರಮಾತ್ಮನ ಮೇಲೆ ಒಂದು ಕಲ್ಲು ಬಿದ್ದರೆ ನನಗೆ ಸಹಿಸಂಗಿಲ್ಲ ಅಂತೇಳಿ ಲಿಂಗದ ಮೇಲೆ ಬಾಗಿ ನಿಂತು ಬಿಟ್ಟ, ಬಿದ್ದರೆ ನನ್ನ ಬೆನ್ನ ಮೇಲೆ ಬೀಳಿ ಅಂತ ಹೇಳಿ.
ಪಾರ್ವತಿಗೆ ಪರಮಾತ್ಮ ಹೇಳದ, ಯಾರ ಭಕ್ತರು ಶ್ರೇಷ್ಠ ಹೇಳು ನೀನೆ ಅಂತ. ಅವಾಗ ಪಾರ್ವತಿ ಅಂದಳು, ಅವ ಬರೀ ಡಾಂಬಿಕ ಪೂಜಾ ಮಾಡವ, ಅವ ಶ್ರೇಷ್ಠ ಅಲ್ಲ, ಬೇಡರ ಕಣ್ಣಪ್ಪೆ ಶ್ರೇಷ್ಠ ಅಂತ ಹೇಳಿಬಿಟ್ರು ಅಂತ. ಹಾಗ ಜೀವನದೊಳಗ ಭಕ್ತಿ ಇಡಬೇಕು. ಒಂದು ಸಲ ಭಕ್ತಿ ಇಟ್ಟರೆ ಸಾಕು, ಅದು ಎಂದೂ ತೆಗಿಲಾರ್ದಂಗ ಭಕ್ತಿ ಇಟ್ಟಾಗ ಮಾತ್ರ ನೀವೆಲ್ಲರೂ ಶಿವಭಕ್ತರಾಗ್ತೀರಿ, ಜೀವನ ಸಾರ್ಥಕವಾಗ್ತದೆ, ಸಾರ್ಥಕವಾಗ್ತದೆ. ಅಂಥ ಜೀವನವನ್ನ ನಾವೆಲ್ಲರೂ ಅಳವಡಿಸಿಕೊಳ್ಳಬೇಕು. ಅದಕ್ಕೆ ಹೇಳುತ್ತಾರೆ, ಶಿವ ಶಿವನೆಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಇಲ್ಲವೇ. ಶಿವ ಭಕ್ತನಿಗೆ ನರಕವೇ ಇಲ್ಲವೇ ಇಲ್ಲ. ಅದಕ್ಕೆ ಯಾರು ದಿನ ಶಿವನ ಧ್ಯಾನ ಮಾಡ್ತಾರೆ, ಶಿವನ ಪೂಜೆ ಮಾಡ್ತಾರೆ, ಅವನಿಗೆ ನರಕ ಬರಲಿಕ್ಕೆ ಸಾಧ್ಯವೇ ಇಲ್ಲ. ಪೂಜಾ ಹೆಂಗಿರಬೇಕು ಗೊತ್ತೇನು? ಭಕ್ತಿಯಿಂದ ಇರಬೇಕು. ಅತ್ತಿ ಕೆಲಸಕ್ಕೆ ಹತ್ತಾಳಂತ ಸೊಸಿ ಪೂಜಾ ಮಾಡೋದು, ಸೊಸಿ ಪೂಜಾ ಸೊಸಿ ಕೆಲ್ಸಕ್ಕೆ ಹಚ್ತಾಳಂತ ಅತ್ತಿ ಪೂಜಾ ಮಾಡೋದು ಆಗಬಾರ್ದು. ತಿಳಿತಾ? ಮನ್ಯಾಗ ಏನಾರ ಕೆಲಸ ಇತ್ತರ ಕೈಯಾಗ ರುದ್ರಾಕ್ಷಿ ತಗೊಂಡು ಸುಮ್ ಹಿಂಗೆ ನೋಡ್ಕೋತ ಮುಗಿತೇನು ಕೆಲಸ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಇದು ಡಾಂಬಿಕದ ಪೂಜೆ. ಅದಕ್ಕ ಕಬೀರದಾಸ್ ಹೇಳ್ತಾನೆ, ತಕ್ ಮನ್ ಮೇ ಪಾಪ ಹೈ ತಬ್ ತಕ್ ಪೂಜಾ ಪಾಠ ವ್ಯರ್ಥ ಹೈ ಅಂತ. ಎಷ್ಟು ಸುಂದರವಾಗಿರುವಂಥ ಮಾತಿದು. ಜಬ್ ತಕ್ ಮನ್ ಮೇ ಪಾಪ ಹೈ ತಬ್ ತಕ್ ಪೂಜಾ ಪಾಠ ವ್ಯರ್ಥ. ನೀವ್ ಯಾವ ಗುಡಿಗೆ ಹೋದ್ರ ಏನದ, ಕೈಯಾಗ ಲಿಂಗ ಹಿಡ್ಕೊಂಡ್ರೆ ಏನದ, ಕೈ ಒಳಗ ರುದ್ರಾಕ್ಷಿ ಹಾಕೊಂಡ್ರೆ ಏನದ, ಹಣಿ ಮೇಲೆ ವಿಭೂತಿ ಹಚ್ಕೊಂಡ್ರೆ ಏನದ, ಮೊದಲು ನಿನ್ನ ಮನಸ್ಸಿನೊಳಗಿರ್ತಕ್ಕಂಥ ಪಾಪವನ್ನು ಹೊರಗೆ ಹಾಕು, ಅವಾಗ ಆ ದೇವರು ನಿನ್ನ ಒಳಗೆ ಬರ್ತಾನೆ. ಮನುಷ್ಯನ ಒಳಗೆ ಒಂದು ಈಟು ಪಾಪ ಇಟ್ಕೊಂಡು ಇನ್ನೊಬ್ರಿಗೆ ಹಾಳು ಮಾಡ್ಬೇಕು, ಇನ್ನೊಬ್ರಿಗೆ ಮೋಸ ಮಾಡ್ಬೇಕು, ಯಾರ ಕಿಶ ಹೊಡಿಬೇಕು, ಯಾರಿಗೆ ಹೆಂಗ ಲೂಟಿ ಮಾಡ್ಬೇಕು, ಇನ್ನೊಬ್ರಿಗೆ ಹೆಂಗೆ ನಾವು ಜಗಳ ಹಚ್ಚಬೇಕು, ಇದು ಎಲ್ಲ ನೀನು ಮನಸ್ಸಿನಾಗ ಇಟ್ಕೊಂಡು ಕೈಯಾಗ ಲಿಂಗ ಹಿಡ್ಕೊಂಡ್ರ ಲಿಂಗ ಪೆದ್ದು ಕುಣಿತಾನಂತೆ, ಹುಚ್ಚ, ಮೊದಲು ಮನುಷ್ಯನೊಳಗಿಂದ ತೆಗೆದು ಹಾಕು, ಅವಾಗ ನಾನು ನಿನ್ನ ಒಳಗಿರ್ತೀನಿ. ಎಲ್ಲಿ ತನ ಮನುಷ್ಯನೊಳಗಿರ್ತಕ್ಕಂಥ ಪಾಪ ಹೋಗಂಗಿಲ್ಲ, ಅಲ್ಲಿ ತನ ನಿನ್ನ ಒಳಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಪರಮಾತ್ಮ ಹೇಳ್ತಾನೆ. ಕಬೀರದಾಸ್ ಎಂತ ಮಾತು ಹೇಳಿದ, ಜಬ್ ತಕ್ ಮನ್ ಮೇ ಪಾಪ ಹೈ ತಬ್ ತಕ್ ಪೂಜಾ ಪಾಠ ವ್ಯರ್ಥ. ಈ ಬದುಕಿನೊಳಗ ಒಂದು 108 ಜಪ ಕಡಿಮೆ ಮಾಡ್ರಿ, ಬೇಡ ಅನ್ನಂಗಿಲ್ಲ. ಮೊದಲ ಪಾಪ ತೆಗೀರಿ. ಪಾಪ ತೆಗೆದ ಬಳಿಕನ ಇದು ಶ್ರವಣ ಮಾಸ ಆಗ್ತದೆ. ನಾವು ಶಿವಭಕ್ತರಾಗಲಿಕ್ಕೆ ಸಾಧ್ಯ ಇದೆ, ಇರಲಿಲ್ಲ ಅಂದ್ರೆ ಸಾಧ್ಯ ಇಲ್ಲ. ಅಂಥ ಜೀವನವನ್ನು ನಾವು ಅಳವಡಿಸ್ಕೊಳ್ಬೇಕು. ಈಗ ಒಂದು ರಾಜ್ಕುಮಾರ್ ದೇಸಾಯಿ ಅವ್ರು ಹಾಡ್ತಾರೆ, ಚಂದ ಕೇಳಿ.